ವೇದಿಕೆ ಕಟ್ಟಡ ಹಾಗೂ ಶೆಡ್ ನಿರ್ಮಾಣ ಕಾಮಗಾರಿಗೆ ಶಾಸಕರಿಂದ ಚಾಲನೆ. ಸುಪ್ರಸಿದ್ಧ ಸಂಕೇಶ್ವರದ ಕಾರುಹುಣ್ಣಿಮೆ ಎತ್ತುಗಳ ಪ್ರದರ್ಶನಕ್ಕಾಗಿ ಹಾಗೂ ಇತರೆ ಸಮುದಾಯದ ಅನೇಕ ಕಾರ್ಯಕ್ರಮಗಳಿಗಾಗಿ ಶೆಡ್ ನಿರ್ಮಾಣಕ್ಕೆ ಚಾಲನೆ ನೀಡಲಾಗಿದೆ ಎಂದು ಜನಪ್ರಿಯ ಶಾಸಕ ನಿಖಿಲ್ ಉಮೇಶ್ ಕತ್ತಿ ಅವರು ಹೇಳಿದರು. ಪಟ್ಟಣದ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಎದುರು 19 ಲಕ್ಷ ರೂಪಾಯಿ ವೆಚ್ಚದ ಶೆಡ್ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಈ ಒಂದು ಕರ್ನಾಟಕ ಮಹಾರಾಷ್ಟ್ರದ ಗಡಿಭಾಗದ ಬೃಹತ್ ಕಾರ್ಯಕ್ರಮಗಳು ಹಾಗೂ ಕಾರು ಹುಣ್ಣಿಮೆಯ ಕಾರ್ಯಕ್ರಮ ಪಟ್ಟಣದಲ್ಲಿ ಪ್ರತಿ ವರ್ಷವೂ ಅತಿ ವಿಜೃಂಭಣೆಯಿಂದ ಜರುಗುತ್ತದೆ. ಈ ಕಾರ್ಯಕ್ರಮಕ್ಕೆ ಸೂಕ್ತ ವೇದಿಕೆ ಕಲ್ಪಿಸುವ ನಿಟ್ಟಿನಲ್ಲಿ ಈ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ ಎಂದು ಶಾಸಕರು ಹೇಳಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಪುರಸಭೆ ಉಪಾಧ್ಯಕ್ಷರು ಸಚಿನ್ ಭೋಪ್ಳೆ, ಸಂಗಮ್ ಶುಗರ್ಸ್ ಅಧ್ಯಕ್ಷ ರಾಜೇಂದ್ರ ಪಾಟೀಲ್, ಹಿರಿಯ ಧುರೀಣರಾದ ಅಪ್ಪಸಾಹೇಬ್ ಶಿರ್ಕೋಳಿ, ಪುರಸಭೆ ಸದಸ್ಯರಾದ ಸುನಿಲ್ ಪರ್ವತರಾವ್, ಶಿವಾನಂದ್ ಮುಡ್ಸಿ, ಅಮರ್ ನಲ್ಲವಡೆ, ಸಂಜಯ್ ಶಿರ್ಕೋಳಿ, ಗಜಾನನ್ ಕೊಳ್ಳೆ, ಎಪಿಎಂಸಿ ಮಾಜಿ ಅಧ್ಯಕ್ಷ ಪ್ರಶಾಂತ್ ಪಾಟೀಲ್, ಮುಖಂಡರಾದ ರೋಹನ್ ನೇಸ್ರಿ, ಪ್ರವೀಣ್ ನೇಸ್ರಿ, ಆನಂದ್ ಸಂಸುದ್ದಿ, ಕುಮಾರ್ ಬಸ್ತವಾಡಿ, ದೀಪಕ್ ಬಿಸೆ, ಮಲ್ಲಪ್ಪ ಅಂಕ್ಲೆ, ಅದೇ ರೀತಿ ಗಂಗಾರಾಮ್ ಭೂಸ್ಗೋಳ್, ಅನೇಕ ಮುಖಂಡರು ಈ ಒಂದು ಕಾಮಗಾರಿಯ ಚಾಲನೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.